ಕೊಳ್ಳೇಗಾಲ ನಗರದ ಬಸ್ ನಿಲ್ದಾಣದ ಪಕ್ಕದಲ್ಲೇ ಇರುವ ಪ್ರೀತಂ ವೈನ್ಸ್ ಕಟ್ಟಡ ಸೇರಿದಂತೆ ಹಲವು ಕಟ್ಟಡಗಳು ಶಿಥಿಲಗೊಂಡು ಬೀಳುವ ಹಂತದಲ್ಲಿದ್ದರೂ ಸಹ ಲೈಸೆನ್ಸ್ ರಿನಿವಲ್ ಮಾಡಿ ಅದೇ ಕಟ್ಟಡದಲ್ಲಿ ವ್ಯಾಪಾರ ನಡೆಸಲು ಅನುಮತಿ ನೀಡಿರುವ ಅಬಕಾರಿ ಇಲಾಖೆ ಹಾಗೂ ನಗರಸಭೆ ಇಲಾಖೆ ಅಧಿಕಾರಿಗಳ ವಿರುದ್ಧ ಸ್ಥಳೀಯ ಜನರು ಆಕ್ರೋಶ ವ್ಯಕ್ತಪಡಿಸಿದರು. ಇದಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ ಕೊಳ್ಳೇಗಾಲ ನಗರಸಭೆ ಪೌರಾಯುಕ್ತರಾದ ಎ ರಮೇಶ್ ರವರು, ಈ ಕೂಡಲೇ ಅಧಿಕಾರಿಗಳಿಗೆ ಸೂಚಿಸಿ ಶಿಥಿಲಗೊಂಡಿರುವ ಕಟ್ಟಡಗಳಿಗೆ ನೋಟಿಸ್ ನೀಡಿ ತೆರವುಗೊಳಿಸುವ ಕ್ರಮ ಕೈಗೊಳ್ಳುತ್ತೇವೆಂದು ತಿಳಿಸಿದರು.
ಅಣ್ಣ, ತುಂಬಾ ಇಲ್ಲಿ ಈ ತುಂಬಾ ಬಿಲ್ಡಿಂಗ್ ಗಳೆಲ್ಲ ಸಡಿಲಗೊಂಡಿದೆ. ಆದ್ರಿಂದ ಇಲ್ಲಿ ಕೊಳ್ಳೇಗಾಲದಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಒಂದು ವೈನ್ ಸ್ಟೋರ್, ಅಲ್ಲಿ ಸುಮಾರು ಒಂದು ಆರು ತಿಂಗಳಿಂದ ಒಂದು ಎಲ್ಲ ಬಿಲ್ಡಿಂಗ್ ಎಲ್ಲ ಒಳಗಡೆ ನೂರಾರು ಜನ ನುಗ್ತಾರೆ. ಆದ್ರಿಂದ ಬಿಲ್ಡಿಂಗ್ ತುಂಬಾ ಹಳೇದಾಗ್ಬಿಟ್ಟಿದೆ. ಯಾವಾಗ ಯಾವ ಆಲ್ಮೋಸ್ಟ್ ಬಿದ್ದೋಗುತ್ತೆ ಅಂತ ಗೊತ್ತಿಲ್ಲ. ಇಲ್ಲಿ K S R T C bus, ಮಾಮೂಲಿ ಬಸ್ಗಳೆಲ್ಲ ತಿರುಗಾಡ್ತವೆ. ಈಗ ಆರು ತಿಂಗಳಿಂದನೂ ಒಂದು ಸಾವಾಯ್ತು. ಯಾರು ಮುಂದೆ ಕಾಮಗಾರಿಗಳು ಅವ್ರು ಯಾರು ಬಂದು ಮಾತಾಡ್ತಾ ಇಲ್ಲ. ಯಾವ ಅಧಿಕಾರಿಗೆ ಹೇಳಿದ್ರು ಯಾರು ರೆಸ್ಪಾನ್ಸೇ ಮಾಡ್ತಾ ಇಲ್ಲ ಇಲ್ಲಿ. ಆದ್ರಿಂದ ಯಾರು ರೆಸ್ಪಾನ್ಸ್ ಮಾಡ್ಕೊಂಡು ಆದಷ್ಟು ಬೇಗ ಸ್ವಲ್ಪ ರೋಡು ಅದೆಲ್ಲ ಅದ್ರಲ್ಲಿ ರೆಡಿ ಮಾಡಿಸ್ಬೇಕು ಅಂತ ಭಾರತ.
ಕೊಳ್ಳೇಗಾಲ ನಗರಸಭೆಯಲ್ಲಿ ಪೌರಾಯುಕ್ತರಾಗಿ ಎ ರಮೇಶ ನಾನು ದಿನಾಂಕ ಒಂದು ನಾಲ್ಕು ಇಪ್ಪತ್ತ್ನಾಲ್ಕರಿಂದ ಇಲ್ಲಿ ಕರ್ತವ್ಯ ಮೇಲೆ ಹಾಜರಾಗಿರುತ್ತೇನೆ. ಕೊಳ್ಳೇಗಾಲ ನಗರಸಭೆಯಲ್ಲಿ ಒಟ್ಟು ಒಂದು ಇಪ್ಪತ್ತ್ಮೂರು ಸಾವಿರ ಪ್ರಾಪರ್ಟಿಗಳಿದ್ದಾವೆ. ಮೂರು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ನಮ್ಮ ಒಟ್ಟು ಡಿಮ್ಯಾಂಡ್ ಇದೆ. ಅದರಲ್ಲಿ ಎರಡು ಕೋಟಿ ನಲವತ್ತು ಲಕ್ಷ ನಮಗೆ ಏಪ್ರಿಲ್ನ ಅಂತ್ಯದಲ್ಲೇ, ಜೂನ್ ಅಂತ್ಯದಲ್ಲೇ ವಸೂಲಿ ಆಗಿರುತ್ತದೆ. ಇಷ್ಟು ವರ್ಷಕ್ಕಿಂತ ಈ ವರ್ಷ ಸೆವೆಂಟಿ ಪರ್ಸೆಂಟ್ ಟೋಟಲ್ ನಾವು ಹೌಸ್ ಟ್ಯಾಕ್ಸ್ನ ವಸೂಲಿ ಮಾಡಿದ್ವಿ. ಮತ್ತು ಸಾರ್ವಜನಿಕರಿಗೂ ಈ ಬಗ್ಗೆ ಫೈವ್ ಪರ್ಸೆಂಟ್ ಏಪ್ರಿಲ್ ಅಂತ್ಯದೊಳಗಡೆ ಕಟ್ಟಿದ್ದಲ್ಲಿ ಫೈವ್ ಪರ್ಸೆಂಟ್ ರಿಬೇಟ್ ಕೊಡ್ತೀವಿ ಅಂತ ಹೇಳಿದ್ವಿ. ಅದ್ರ ಪ್ರಕಾರ ಎಲ್ಲ ಸಾರ್ವಜನಿಕರು ನಗರಸಭೆಯೊಂದಿಗೆ ಸ್ಪಂದಿಸಿ ಪ್ರತಿಯೊಬ್ಬರು ಸೆವೆಂಟಿ ಪರ್ಸೆಂಟ್ ಜನ ದೊಡ್ಡ ದೊಡ್ಡ ಟ್ರೇಡರ್ಸು ಎಲ್ಲರೂ ಫೈವ್ ಪರ್ಸೆಂಟ್ ರಿಬೇಟ್ ಇರೋದ್ರಿಂದ ಕಟ್ಟಿದ್ದಾರೆ. ಅದನ್ನು ಮತ್ತು ಜೂನ್ ಅಂತ್ಯದೊಳಗೆ ನಾವು ಮುಕ್ತಾಯ ಮಾಡಿ ಪ್ರತಿ ಮಂತು ಎರಡು ಪರ್ಸೆಂಟ್ ಇಂಟ್ರೆಸ್ಟ್ ಅಂತ ಹಾಕಬೇಕಾಗಿತ್ತು. ಸರ್ಕಾರ ಅದಕ್ಕೂ ಮತ್ತೆ ಎಕ್ಸಾಮ್ಷನ್ ಕೊಟ್ಟು ಮತ್ತೆ ಒಂದು ತಿಂಗಳು ಮಾಡಿದ್ದಾರೆ. ಈ ತಿಂಗಳು ಅಂತ್ಯದೊಳಗೂ ಕಟ್ಟಿದ್ರು ಫೈವ್ ಪರ್ಸೆಂಟ್ ರಿಬೇಟ್ನ ಕೊಟ್ಟಿದ್ದಾರೆ. ಅದನ್ನು ಸಾರ್ವಜನಿಕರಿಗೆಲ್ಲ ಸದುಪಯೋಗ ಪಡಿಸ್ಕೊಂಡು ಟ್ಯಾಕ್ಸ್ ಕಟ್ಟಿ ನಗರಸಭೆಗೆ ಸಹಕಾರ ಮಾಡಬೇಕು ಅಂತೇಳಿ ನಗರಸಭೆ ಪರವಾಗಿ ಕೇಳ್ಕೊಳ್ತೇನೆ. ಅದೇ ರೀತಿ ನಮ್ಮಲ್ಲಿ ಟ್ರೇಡ್ ಲೈಸೆನ್ಸು ಸಾವಿರದ ಐದುನೂರ ಮೂವತ್ತೆಂಟು ಟ್ರೇಡ್ಗಳಿದ್ದಾವೆ ಟೋಟಲು. ಮಳಿಗೆಗಳು ಇದ್ದಾವೆ, ಮತ್ತು ಕಲ್ಯಾಣ ಮಂಟಪ ಅನ್ನೊಂದು ನೂರ ಇಪ್ಪತ್ತೈದು ಹೋಟೆಲ್ಸು, ವಿವಿಧ ಟ್ರೇಡ್ಗಳಿದ್ದಾವೆ. ಅದರಲ್ಲಿ ಈಗಾಗಲೇ ನಮ್ಮ ಹೆಲ್ತ್ ಸೆಕ್ಷನ್ನಿಂದ ಪರಿಸರ ಇಂಜಿನಿಯರು ಮತ್ತು ಹೆಲ್ತ್ ಇನ್ಸ್ಪೆಕ್ಟರ್ಗಳು ಮತ್ತು ನಮ್ಮ ದಫೇದಾರ್ ಎಲ್ಲ ಸೇರಿ ಪ್ರತಿ ಅಂಗಡಿ ಮಳಿಗೆ ಪ್ರತಿಯೊಂದು ವಾಣಿಜ್ಯಕ್ಕೆ ಭೇಟಿ ನೀಡಿ ಅಲ್ಲೇ ಟ್ರೇಡ್ ಲೈಸೆನ್ಸ್ನ ಕೊಡೋಂಥ ವ್ಯವಸ್ಥೆನೂ ಮಾಡಿದ್ದೇವೆ. ಆ ಪ್ರಕಾರ ಸೆವೆಂಟಿ ಪರ್ಸೆಂಟ್ ಜನ ಈಗ ಆಲ್ರೆಡಿ ಟ್ರೇಡ್ನ ರಿನ್ಯೂವಲ್ ಮಾಡಿಸ್ಕೊಂಡಿದ್ದಾರೆ. ಇನ್ನೊಂದು ತರ್ಟಿ ಪರ್ಸೆಂಟ್ ಜನ ಮಾಡಿಸ್ಕೊಂಡಿಲ್ಲ. ಅವರಿಗೆ ಈ ಮೂಲಕ ನಾನು ಹೇಳೋದೇನೆಂದರೆ, ಈ ಅಂತ ಈ ಈ ತಿಂಗಳ ಅಂತ್ಯದೊಳಗೆ ಎಲ್ಲರೂ ಟ್ರೇಡ್ ಲೈಸೆನ್ಸ್ನ ನವೀಕರಣ ಮಾಡಬೇಕು. ತಪ್ಪಿದ್ನಲ್ಲಿ ನಾವು ನಿಯಮಾನುಸಾರ ಅದನ್ನ ಬಂದ್ ಮಾಡೋಕ್ಕೆ ಕ್ರಮ ವಹಿಸ್ತೇವೆ. ಮತ್ತು ಯಾವುದೇ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಬಾಕಿ ಇದ್ದರೆ ಅವರಿಗೂ ಸಹ ನಾವು ಡಿಪಾರ್ಟ್ಮೆಂಟಿಗೆ ಬರೆದು ನಾವು ಅದನ್ನು ಕ್ಲೋಸ್ ಮಾಡ್ಸೋಕ್ಕೆ ಬರೀತೇವೆ ಅಂತೇಳಿ ಎಲ್ಲ ಸಾರ್ವಜನಿಕರು, ಎಲ್ಲ ಟ್ರೇಡ್ ವ್ಯಾಪಾರಿಗಳು ನಗರಸಭೆಗೆ ಸ್ಪಂದಿಸಿ ಎಲ್ಲ ಟ್ರೇಡ್ಗಳನ್ನ ರಿನ್ಯೂವಲ್ ಮಾಡಿಸ್ಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೇವೆ.
ವರದಿ ನಟರಾಜ್ ಜೆಟ್ಟಿ, ಮಂಡ್ಯ.
Mendu news network, ಸತ್ಯದ ಕನ್ನಡಿ.